ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಇಲ್ಲಿ ಗನ್ ಹೌಸ್ ವೃತ್ತದಲ್ಲಿ ಸ್ಟ್ಯಾಚ್ಯೂ ಅನ್ವೇಲಿಂಗ್ ಇನ್ಸ್ಟಾಲ್ ಮಾಡೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ರು. ನಮಗೆ ಅದ್ರ ಮಾಹಿತಿ ತಿಳಿತು. ನಾವು ಇಪ್ಪತ್ತ್ಮೂರು ಡಿಸೆಂಬರ್ KARNATAKA ಹೈಕೋರ್ಟಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಫೈಲ್ ಮಾಡಿದ್ವಿ. ಆಮೇಲೆ ಹೈಕೋರ್ಟ್ ಮುಂದೆ ಬಂತು ಎರಡನೇ ತಾರೀಕು. ಅವತ್ತು ಆದರೆ ನಮಗೆ ಇಂಟರಿಮ್ ಸ್ಟೇ ಸಿಕ್ಕಿರಲಿಲ್ಲ. ಅನ್ವೇಲ್ ಮಾಡಿಲ್ವಲ್ಲ, ಇನ್ನೂ ಯಾವುದು ಇನ್ವಿಟೇಷನ್ ಯಾವುದು ಇಲ್ಲ, ಆಗಿಲ್ಲ, ಕೊಡೋಕೆ ಬರಲ್ಲ ಅಂತ ಹೇಳಿದರು ಇಲ್ಲಿ KARNATAKA ಹೈಕೋರ್ಟಲ್ಲಿ. ಅದಾದಮೇಲೆ ನಾವು ಅದ್ರ ಮೇಲೆ ಆರ್ಡ್ರ್ ಮೇಲೆ ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ ಫೈಲ್ ಮಾಡಿ, ಸ್ಪೆಷಲ್ ಲೀವ್ ಪೆಟಿಷನ್ ಕೋರ್ಟ್ಗೆ ಹೇಳ್ಕೊಂಡ್ವಿ, ಈ ಥರ ಹಿಂಗೆ ನಡೀತಾ ಇದೆ ಪಬ್ಲಿಕ್ ಪ್ಲೇಸಸಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಡೈರೆಕ್ಷನ್ಸ್ ಇದ್ರೂ ಸಹ ಈ ಥರ ಸ್ಟ್ಯಾಚ್ಯೂ ನಿಲ್ಲಿಸ್ತಾ ಇದ್ದಾರೆ, KARNATAKA ಗೌರ್ಮೆಂಟ್ ಅದಕ್ಕೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಡಿಸೆಂಬರ್ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಕೊಡಬಾರ್ದು ಅಂತ ಅವರೇ ಹೇಳಿದ್ದಾರೆ, ಟೂ ತೌಸಂಡ್ ಸೆವೆಂಟೀನಲ್ಲೂ ಕೊಡೋದಿಲ್ಲ ಸುಪ್ರೀಂ ಕೋರ್ಟ್ ಪ್ರಕಾರ ಅಂತ ಹೇಳಿದ್ದಾರೆ. ಆದರೆ ಈಗ ಸ್ಟ್ಯಾಚ್ಯೂ ಅನ್ವೇಲ್ ಮಾಡೋದಕ್ಕೆ, ಸ್ಟ್ಯಾಚ್ಯೂ ಇನ್ಸ್ಟಾಲ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ಸುಪ್ರೀಂ ಕೋರ್ಟ್ನವರು ಯಾವುದು ಸ್ಟ್ಯಾಚ್ಯೂಸ್ ಅನ್ವೇಲ್ ಮಾಡಬಾರ್ದು ಅಂತ ಹೇಳಿ ಇವತ್ತು ಆರ್ಡರ್ ಪಾಸ್ ಮಾಡಿದ್ದಾರೆ. ಇನ್ನು ಡೀಟೇಲ್ ಆರ್ಡರ್ ಸಿಕ್ಕಿಲ್ಲ ನಮಗೆ. ಇವತ್ತು ಮಧ್ಯಾಹ್ನ ಹನ್ನೆರಡುವರೆನಲ್ಲಿ ಆರ್ಡರ್ ಪಾಸ್ ಆಗಿರೋದು. ಸೊ ನಾಳೆ ಸಿಕ್ಬೋದು. ಬಟ್ ಆರ್ಡರ್ ಆಗಿರೋದ್ರಿಂದ ಯಾವುದೇ ಕೆಲಸ ಆಗಬಾರ್ದು ಅಂತ ನಾವು commissioner of police, deputy commissioner of Mysore and commissioner of M C C ಮೂರು ಜನಕ್ಕೂ ನಾವು ಈ ಥರ ಲೆಟರ್ ಕೊಟ್ಟು, ಮತ್ತು ಇವತ್ತೊಂದು ಸ್ಟೇಟಸ್ ಏನಿದೆ ಫೋಟೋ ಎಲ್ಲ ಹಾಕ್ಕೊಟ್ಟು, ಯಾವುದೇ ಸ್ಟ್ಯಾಚ್ಯೂಸ್ ಅನ್ವೇಲ್ ಆಗಬಾರ್ದು, ಮಾಡಬಾರ್ದು, ನೀವು ಇದಕ್ಕೆ ಹೇಗಿದೆ ಹಾಗೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಿಸ್ಬೇಕು, ಯಾವುದೇ ರೀತಿಯಾಗಿ ತೊಂದರೆಗಳಾಗಬಾರ್ದು ಮುಂದೆ ಅಂತೇಳಿ ಮನವಿ ಕೊಟ್ಟಿದ್ದೀವಿ. ಸೊ ಮುಂದೆ ಏನಾಗುತ್ತೆ ನೋಡೋಣ.
ಅಂದ್ರೆ ಇದು ಕಾಮಗಾರಿ ಮಾತ್ರ ಸ್ಟೇನಾ ಸರ್? ಈಗ ಪ್ರತಿಮೆ ಅಲ್ಲೇ ಇರುತ್ತಾ ಅಂತ ಯಾವ ಥರ?
ಪ್ರತಿಮೆ ಅಲ್ಲೇ ಇರುತ್ತೆ, ಯಾವುದು ಪ್ರತಿಮೆ ಅನಾವರಣ ಆಗಬಾರ್ದು ಅಂತ ಹೇಳಿರೋದು. ಪ್ರತಿಮೆ ಅಲ್ಲೇ ಇರುತ್ತಾ, ತೆಗಿತಾರ ಬಿಡ್ತಾರ, ಅದು ಯಾರ್ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಬಿಟ್ಟಿದ್ದು. ಆದರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಸಾಕಷ್ಟು ಕೇಸ್ಗಳಲ್ಲಿ ಅವ್ರಿಗೆ ಹೇಳಿರೋದ್ರಿಂದ ಮಾಡಬಾರ್ದು ಎಲ್ಲುವೆ ಪಬ್ಲಿಕ್ ರೋಡ್ ಮೇಲಿರುವಂಥ ಸರ್ಕಲ್ಗಳಲ್ಲಾಗಲಿ, ಪಬ್ಲಿಕ್ ಪ್ಲೇಸಸ್ಸಲ್ಲಾಗಲಿ ಯಾವುದೇ ಸ್ಟ್ಯಾಚ್ಯೂಸು ಮತ್ತು ದೇವಸ್ಥಾನಗಳಾಗಲಿ, ಮಸೀದಿಗಳಾಗಲಿ, ಚ ಚರ್ಚ್ಗಳಾಗಲಿ ಕನ್ಸ್ಟ್ರಕ್ಷನ್ ಆಗಬಾರ್ದು ಅಂತ ಆರ್ಡರ್ ಇರೋದ್ರಿಂದ, ಯಾವುದು ಮಾಡಬಾರ್ದು ಅಂತ ಇರೋದ್ರಿಂದ ಇವತ್ತು ನಮಗೆ ಆರ್ಡರ್ ಕೊಟ್ಟಿದ್ದಾರೆ, ಯಾವುದು ಸ್ಟ್ಯಾಚ್ಯೂಸ್ ಅನ್ವೇಲ್ ಮಾಡಬಾರ್ದು. ಅದು ಕೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹೈಕೋರ್ಟಲ್ಲಿ ಡಿಸೈಡ್ ಆಗೋ ತನಕ ಅನ್ವೇಲಿಂಗ್ ಸ್ಟ್ಯಾಚ್ಯೂ ಅನ್ವೇಲಿಂಗ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
Thank you. ತಮ್ಮ ಹೆಸರು?
ನಾನು ಸುಬ್ರಹ್ಮಣ್ಯ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.